Shut up!
Sorry sir, ತಪ್ಪಾಯ್ತು ಸರ್, ಬರ್ತೀವಿ ಸರ್.
ಏಯ್, ಬರ್ರೋ ಇಲ್ಲಿ. ನಿಮ್ ಧೈರ್ಯಕ್ಕೆ ಮೆಚ್ತೆ ಕಣ್ರೋ. ನಾನು ನಿಮ್ ವಯಸ್ಸನ್ನ ದಾಟ್ಕೊಂಡ್ ಬಂದವನು. ನೋಡಿ, ಪ್ರೀತಿಸೋ ತಪ್ಪಲ್ಲ. ಈ ವಯಸ್ಸಲ್ಲಿ ಇದೆಲ್ಲ ಸಹಜ ಕಣ್ರೋ. ಇದ್ರಲ್ಲೇ ಬಿದ್ದು ಹಾಳಾಗ್ಬೇಡಿ. ಚೆನ್ನಾಗಿ ಓದಿ, ಜೀವನದ ಗುರಿ ತಲುಪಿ. ಆಮೇಲೆ ಮದುವೆ, ಮಕ್ಕಳು ಇತ್ಯಾದಿ. ಹೋಗಿ ಮೇನ್ ಗೇಟ್ ಹತ್ರ ನಿಂತ್ಕೊಳ್ಳಿ. ಮೇನ್ ಗೇಟ್ ಹತ್ರ ಯಾಕೆ ಅಂತನಾ? ಈಗ ಕಾಲೇಜ್ ಬಿಡೋ ಹೊತ್ತು, ಹುಡುಗಿರೆಲ್ಲ ಹೋಗ್ತಾ ಇರ್ತಾರೆ. ನಿಮ್ಮ ಹುಡುಗಿರು ಇದಾರ ಅಂತ ಹೋಗಿ ನೋಡಿ. Shut up!
Sorry sir, ತಪ್ಪಾಯ್ತು ಸರ್, ಬರ್ತೀವಿ ಸರ್.
ಏಯ್, ಬರ್ರೋ ಇಲ್ಲಿ. ನಿಮ್ ಧೈರ್ಯಕ್ಕೆ ಮೆಚ್ತೆ ಕಣ್ರೋ. ನಾನು ನಿಮ್ ವಯಸ್ಸನ್ನ ದಾಟ್ಕೊಂಡ್ ಬಂದವನು. ನೋಡಿ, ಪ್ರೀತಿಸೋ ತಪ್ಪಲ್ಲ. ಈ ವಯಸ್ಸಲ್ಲಿ ಇದೆಲ್ಲ ಸಹಜ ಕಣ್ರೋ. ಇದ್ರಲ್ಲೇ ಬಿದ್ದು ಹಾಳಾಗ್ಬೇಡಿ. ಚೆನ್ನಾಗಿ ಓದಿ, ಜೀವನದ ಗುರಿ ತಲುಪಿ. ಆಮೇಲೆ ಮದುವೆ, ಮಕ್ಕಳು ಇತ್ಯಾದಿ. ಹೋಗಿ ಮೇನ್ ಗೇಟ್ ಹತ್ರ ನಿಂತ್ಕೊಳ್ಳಿ. ಮೇನ್ ಗೇಟ್ ಹತ್ರ ಯಾಕೆ ಅಂತನಾ? ಈಗ ಕಾಲೇಜ್ ಬಿಡೋ ಹೊತ್ತು, ಹುಡುಗಿರೆಲ್ಲ ಹೋಗ್ತಾ ಇರ್ತಾರೆ. ನಿಮ್ಮ ಹುಡುಗಿರು ಇದಾರ ಅಂತ ಹೋಗಿ ನೋಡಿ.